ಗಗನ ಇಲ್ಲ ಅಂದ್ರೆ ಈ ಕತೆ, ಅವಳಿದ್ದಿದ್ರೆ ಮುದ್ದೆ ಏನಾದ್ರು ಒಂದು ಸಾಂಬಾರು ಮಾಡಿ ಈ ಕತೆ ಆಗೋಗಿದೆ. ಕತೆ ಎಲ್ಲ ಬೆತೆ. ಮಹಾಲಯ ಅಮಾವಾಸ್ಯೆ ಟೈಮಲ್ಲಿ ಫಸ್ಟು ಮದುವೆ ಆಗಿರೋ, ಮೊದಲನೇ ವರ್ಷದಲ್ಲಿ ಮದುವೆ ಆಗಿರೋ ಗಂಡ ಹೆಂಡತಿ ಒಟ್ಟಿಗೆ ಇರಬಾರ್ದಂತೆ. ಏನೇನು ಮಾಡಿದಿರ ಹೇಳಿ ಈಗ?
ಈಗಾಗಲೇ ಕರ್ಜಿಕಾಯಿ ಪೂರಿ.
ನನ್ನ ಹೆಂಡತಿ ಬದಲು ನಂಗೆ ಊಟ ಕೊಡ್ತಾನೆ ಗೈಸ್. ಅದಕ್ಕೆ ಒಬ್ಬ
ಊಟ ಹಾಕೊಡ್ತಾವ ನಾನು ಸಾಕು ದಯವಿಟ್ಟು. ಸ್ವೀಟ್ ಪೂರಿ, ಕರ್ಜಿಕಾಯಿ, ಸರ್ಜಪ, ಕಜಾಯ.
ಸರ್ಜಪ್ಪ, ಆಹಾ, ನನ್ನ ಫೇವ್ರೆಟ್ ಮಗ.
ಒನ್ ಎಟರ್ನಿಟಿ ಲೇಟರ್ ಸಚಿನ್ ಅವರು ಅವರ ರಾಯಲ್ ಎನ್ಫೀಲ್ಡ್ ಕ್ಲಾಸಿಕ್ 350 ಗಾಡಿನ ತೆಗಿತಿದ್ದಾರೆ. ದುರಂತ ಏನಲ್ಲ, ದೂರ ಬೇರೆ ಸ್ವಲ್ಪ ಎಕ್ಸ್ಟೆಂಡ್ ಆಗಿದ್ರೆ ಅದು ದುರಂತ ಆಗೋದು.
ದುರಂತ. ರಾಯಲ್ ಎನ್ಫೀಲ್ಡ್ ಓಡಿಸ್ತೀರಾ ಮತ್ತೆ ನಮ್ದು ಬುಲೆಟ್ ಓಡ್ಸಕ್ ಬರಲ್ಲ ನಿಮಗೆ. Hi guys, welcome back to Saga Stories YouTube channel. Actually welcome back to Sachin Stories. ಇವತ್ತು ಸಚಿನ್ ಗಗನ ಸ್ಟೋರೀಸ್ ಅಲ್ಲ ಗೈಸ್, ಜಸ್ಟ್ ಸಚಿನ್ ಸ್ಟೋರೀಸ್ ಈ ಬ್ಲಾಗು. ಯಾಕಂದರೆ ಲಾಸ್ಟ್ ಬ್ಲಾಗಲ್ಲಿ ನೋಡಿರ್ತೀರ, ಗಗನ ಅವಳು ಊರಲ್ಲೇ ಉಳ್ಕೊಂಡು Holenarsipurಕ್ಕೆ ಹೋದ್ಲು. ನಾನು ಚನ್ನಪಟ್ಟಣದಿಂದ ನಾನು ಮೈಸೂರಿಗೆ, ನಾನಷ್ಟೇ ಮೈಸೂರಿಗೆ ಬಂದೆ. ನಾನು ಶಿವಕುಮಾರ್ ಬೈಕಲ್ಲಿ ಮೈಸೂರಿಗೆ ಬಂದ್ವಿ. ನನ್ನ ಕಾರ್ ತೊಗೊಂಡು ಗಗನ Holenarsipurಕ್ಕೆ ಹೋದ್ಲು. ಯಾಕಂದರೆ ಈ ಸಂಡೇ ಮಹಾಲಯ ಅಮಾವಾಸ್ಯೆ ಇದೆ. ಸೊ ಗಗನ ಅವ್ರ ಮನೇಲಿ ಮಹಾಲಯ ಅಮಾವಾಸ್ಯೆ ಹಬ್ಬ ಮಾಡ್ತಾರೆ, ಪಕ್ಷ ಮಾಡ್ತಾರೆ. ಸೊ ಆ ಪಕ್ಷಕ್ಕೆ ಅಮ್ಮಂಗೆ ಹೆಲ್ಪ್ ಮಾಡೋಕ್ಕೆ, ತಿಂಡಿಗಳು ಮಾಡೋಕ್ಕೆ, ಮನೇಲಿ ಸಿಕ್ಕಾಪಟ್ಟೆ ಕೆಲಸಗಳಿರುತ್ತೆ. ಪಕ್ಷ ಮಾಡೋದು is not an easy thing. So ಅದಕ್ಕೋಸ್ಕರ ಹೆಲ್ಪ್ ಮಾಡಬೇಕು ಅಂತ ಹೋಗಿದ್ದಾಳೆ. ಅದೊಂದೇ ಅಲ್ಲ, ಆ್ಯಂಡ್ ಈ ಮಹಾಲಯ ಅಮಾವಾಸ್ಯೆ ಟೈಮಲ್ಲಿ ಫಸ್ಟು ಮದುವೆ ಆಗಿರೋ, ಮೊದಲನೇ ವರ್ಷದಲ್ಲಿ ಮದುವೆ ಆಗಿರೋ ಗಂಡ ಹೆಂಡತಿ ಒಟ್ಟಿಗೆ ಇರಬಾರ್ದಂತೆ ನಮ್ಮ ಅಪ್ಪ ಅಮ್ಮ ಹಂಗಂದ್ರು. ಸೊ ಅದನ್ನು ಫಾಲೋ ಮಾಡೋಕ್ಕೆ ಆ ರೂಲ್ಸ್ನ ಅವಳು ಅಲ್ಲಿಗೆ ಹೋಗಿದ್ದಾಳೆ, ಅವರಪ್ಪನ ಮನೆಗೆ ಹೋಗಿದ್ದಾಳೆ. ನಾನು ಅಲ್ಲಿಂದ ಬಂದೆ. ಆ್ಯಂಡ್ ನಾನು ಅದೇ ಈ ಪಕ್ಷಕ್ಕೆ ಹೋಗಂಗಿಲ್ವಂತೆ. ಸಂಡೇ ಏನು ಪಕ್ಷ ಇದೆ ಆ ಪಕ್ಷಕ್ಕೆ ನಾನು ಹೋಗಿ ಆ ಕಳಸ ನೋಡೋಂಗಿಲ್ವಂತೆ. ಸೊ ಸಂಡೇ ನಾನು ಹೋಗ್ತಾ ಇಲ್ಲ Holenarsipurಕ್ಕೆ. ಗಗನ ಒಬ್ಬಳೆ ಅವ್ರ ಮನೇಲಿ ಪಕ್ಷ ಮಾಡ್ತಾಳೆ. ಸೊ ಅದಾದಮೇಲೆ ಟ್ಯೂಸ್ಡೇ ನಾನ್ ವೆಜ್ ಊಟ ಇರುತ್ತೆ. ಸಂಡೇ ಅವರು ವೆಜ್ ಮಾತ್ರ ಮಾಡೋದು, ಟ್ಯೂಸ್ಡೇ ನಾನ್ ವೆಜ್ ಇರುತ್ತೆ. ಸೊ ನಾನು ಟ್ಯೂಸ್ಡೇ ಹೋಗ್ತೀನಿ ಅಲ್ಲಿ ಊಟಕ್ಕೆ ಅವ್ರ ಮನೆಗೆ. ಸೊ ಟ್ಯೂಸ್ಡೇ ಹೋಗಿ ಟ್ಯೂಸ್ಡೇ ತನಕ ಗಗನ ನಂಗೆ ಸಿಗಲ್ಲ. ಇವತ್ತು ಫ್ರೈಡೇ. ಸೊ ಇನ್ನೂ ಸಿಕ್ಕಾಪಟ್ಟೆ ದಿನ ಇದೆ ಟ್ಯೂಸ್ಡೇಗೆ. ಅಲ್ಲಿ ತನಕ ನಾನು ಒಬ್ಬನೇ ಮೈಸೂರಲ್ಲಿ. ಸೊ ತಿಂಡಿ ಊಟಗಳೆಲ್ಲ ನಾನು ಒಬ್ಬನೇ ಮಾಡ್ಕೋಬೇಕು, ಸಿಕ್ಕಾಪಟ್ಟೆ ಕಷ್ಟ. ನಾನೇನು ದೊಡ್ಡ ಎಕ್ಸ್ಪರ್ಟ್ ಆದ ತಿಂಡಿ ಊಟಗಳೆಲ್ಲ ಮಾಡ್ಕೊಳ್ಳೋಕ್ಕೆ. ಸೊ ಬನ್ನಿ, ಇವತ್ತು ನನ್ನ ದಿನ ಹೆಂಗಿರುತ್ತೆ, ಗಗನ ಇಲ್ಲದೆ ಏನು ಕಷ್ಟ ಆಗುತ್ತೆ, ಏನು ಕತೆ ವ್ಯತೆ ಎಲ್ಲ ತೋರಿಸ್ತೀನಿ. ಸೊ ಪ್ಲೀಸ್ ಯಾರೆಲ್ಲ Saga Stories ನೋಡ್ತಾ ಇದ್ದೀರಾ, Saga Storiesನ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ರೀಸೆಂಟಾಗಿ ಅಬ್ಸರ್ವ್ ಮಾಡಿದಂಗೆ ಗೈಸ್, ವ್ಯೂಸ್ ಯಾಕೋ ಡ್ರಾಪ್ ಆಗ್ತಿದೆ, ಗೊತ್ತಿಲ್ಲ. ಮುಂಚೆ ಎಲ್ಲ ಸಿಕ್ಕಾಪಟ್ಟೆ ಚೆನ್ನಾಗಿ ಬರ್ತಾಯಿತ್ತು ವ್ಯೂಸು. ಈಗ ತುಂಬ ಚೆನ್ನಾಗಿರೋ ಬ್ಲಾಗ್ಸ್ ಹಾಕಿದ್ರು ಏನೋ ಗೊತ್ತಿಲ್ಲ, ವ್ಯೂಸು ಮುಂಚೆ ಥರ ಬರ್ತಾ ಇಲ್ಲ. ಇದು ಯೂಟ್ಯೂಬ್ ಗೇಮು, ಒಂದ್ಸಲ ಹಂಗೆ ಯೂಟ್ಯೂಬು ಡ್ರಾಪ್ ಆಗಿಬಿಡುತ್ತೆ, ಟೆಸ್ಟ್ ಮಾಡುತ್ತೆ ನಮ್ಮ ಪೇಷಂಟ್ಸ್ನ, ನಾವು ನಿಜವಾಗ್ಲೂ ವರ್ಕ್ ಮಾಡ್ತೀವ, ಬ್ಲಾಗ್ಸ್ ಮಾಡ್ತೀವ ವ್ಯೂಸ್ ಕಮ್ಮಿ ಆದ್ರೂ ಅಂತ. ಸೊ ಟ್ರೈ ಮಾಡ್ತಾ ಇದ್ದೀವಿ ಆದಷ್ಟು ಬ್ಲಾಗ್ಸ್ ಚೆನ್ನಾಗಿ ಮಾಡೋಕ್ಕೆ. ಆ್ಯಂಡ್ ಯಾರೆಲ್ಲ ಬ್ಲಾಗ್ಸ್ ಬರ್ತಾ ಇಲ್ಲ, ಪ್ಲೀಸ್ ನಮ್ಮ ಚಾನಲ್ ಸತಿ ಚೆಕ್ ಮಾಡಿ, ವೀಡಿಯೋಸ್ ನಿಮ್ಗೆ ರೆಫರ್ ಆಗ್ತಿದೆಯಾ, ನಿಮ್ಮ ಫೀಡಲ್ಲಿ ಬರ್ತಾ ಇದೆಯಾ ಅಂತಲೂ ಚೆಕ್ ಮಾಡ್ಕೊಳ್ಳಿ. ಸೊ ಬನ್ನಿ, ಇವಾಗ ನಾನು ತಿಂಡಿ ಮಾಡ್ಕೋಬೇಕು. ತಿಂಡಿಗೆ ಆ್ಯಸ್ ಯೂಶುವಲ್ ಓಟ್ಸ್ ಮಾಡ್ಕೋಬೇಕು ಗೈಸ್, because ಏನು ಬಾಳೆಹಣ್ಣಿದೆ, ನೆನ್ನೆ ತೊಗೊಂಬಂದಿದ್ದು ಚನ್ನಪಟ್ಟಣದಿಂದ ನನ್ನ ಫ್ರೂಟ್ಸ್ನ. ಇದನ್ನ ನಮಗೆ ಗಗನ ಅವ್ರ ಮಾವ ಮನೇಲಿ ಕೊಟ್ಟಿದ್ದು ಫ್ರೂಟ್ಸ್ನ.
ಮಡ್ಲಕ್ಕಿ ಥರ ಫ್ರೂಟ್ಸ್ ಕೊಟ್ಟಿದ್ರು. ಸೊ ಅದನ್ನು ನಾನು ಸ್ವಲ್ಪ ತೊಗೊಂಬಂದಿನಿ, ಬನಾನ ತೊಗೊಂಬಂದೆ ಓಟ್ಸ್ ಮಾಡ್ಕೊಳ್ಳೋಣ ಅಂತ. ಸೊ ಓಟ್ಸ್ ಮಾಡ್ಕೋಬೇಕು, ಬನ್ನಿ let start. Oats ಇವಾಗ ನಾನು ರೋಸ್ಟ್ ಮಾಡಿ ಹಾಲು ಹಾಕ್ಕೊಂಡಿದ್ದೀನಿ, ಅದಕ್ಕೆ ನೀರು ಹಾಕಿದ್ದೀನಿ, ಬಿಸಿ ಏನು ಬೇಯಿಸ್ತಾ ಇದ್ದೀನಿ ಓಟ್ಸ್ನ. ಓಟ್ಸ್ ಮಾಡೋದು ಹೆಂಗೆ ಅಂತ ಒಂದು ಸಾವಿರ ಸಲ ತೋರಿಸಿದ್ದೀವಿ. ಸೊ ಓಟ್ಸ್ ರೆಡಿ ಆಗ್ತಾಯಿದೆ. ಆ್ಯಂಡ್ ಇಷ್ಟೇನು ಸ್ವಲ್ಪ ಹೊತ್ತು ಬೇಯಿಸಿದ್ರೆ ಓಟ್ಸ್ ರೆಡಿ. ಓಟ್ಸ್ ಯಾಕಂದರೆ ಓಟ್ಸು ಸಿಕ್ಕಾಪಟ್ಟೆ ಫೈಬರ್ ಇರುತ್ತೆ ಗೈಸ್ ಓಟ್ಸಲ್ಲಿ. ಸೊ ತುಂಬ ಒಳ್ಳೆಯದು, ನನಗಿಷ್ಟ, ಆರಾಮಾಗಿ ಈಸಿ ಮಾಡ್ಕೋಬೋದು. ಮಧ್ಯಾಹ್ನ ಊಟದ ಕತೆ ಏನು ಅಂತ ದೇವರಾಣೆ ಗೊತ್ತಿಲ್ಲ. ಊಟ ಏನು ಮಾಡ್ಕೊಳ್ಳೋದು, ಹೊರಗಡೆ ಮಾಡಬೇಕಾ ಮನೇಲಿ ಮಾಡ್ಕೋಬೇಕಾ, ಏನು ತಿಂತೀನಿ ಏನೂ ಐಡಿಯಾ ಇಲ್ಲ. ಆ್ಯಂಡ್ ಬೆಳಿಗ್ಗೆ ಎದ್ದಂಗೆ ಗಗನಂಗೆ ಫೋನ್ ಮಾಡಿದ್ನಾ, ಅಕ್ಕವ್ರು ಇವತ್ತು ಆರಾಮಾಗಿ ಲೇಟಾಗಿ ಎದ್ದವ್ರೆ ಅಪ್ಪನ ಮನೇಲಿ. ಅವ್ರ ಪಪ್ಪ ಎದಳು ಎದಳು ಅಂತಂದಂತೆ, ಅಮ್ಮ ಏ ಮಕ್ಕಳಿಗೆ ಬಿಡ್ರಿ ಅಂತ ಹೇಳೋದಂತೆ. Because ಇಲ್ಲ ಇಲ್ಲಿ ಸ್ವಲ್ಪ ಎಲ್ಲ ಕೆಲಸಗಳಿರುತ್ತೆ, ಎಲ್ಲ ಅವಳೊಬ್ಳೆ ನೋಡ್ಕೋಬೇಕು. ಅಲ್ಲಾದರೆ ಆರಾಮಾಗಿ ನಿದ್ದೆ ಮಾಡ್ಬೋದು ಅಂತ ಚೆನ್ನಾಗಿ ನಿದ್ದೆ ಮಾಡಿ ಎದ್ದವಳೆ, ಅದಕ್ಕೆ ಖುಷಿ ಅವಳು ಊರಿಗೆ ಹೋಗೋಕೆ. ಆ್ಯಂಡ್ ಈಗಷ್ಟೇ ಕೆಲಸಗಳೆಲ್ಲ ಶುರು ಮಾಡ್ಕೊ, ತಿಂಡಿ ಎಲ್ಲ ಮಾಡ್ತಾ ಇದ್ದಾರಂತೆ, ತಿಂಡಿಗಳು ಮಾಡಬೇಕು. ಪಕ್ಷದಲ್ಲಿ ಮೈನ್ ಥಿಂಗ್ ಅಂದರೆ ತಿಂಡಿಗಳು ಮಾಡೋದು. ಅವ್ರ ಮನೇಲಿ ತಿಂಡಿಗಳೆಲ್ಲ ಶುರು ಹಚ್ಕೊಂಡಿದ್ದಾರೆ. ಆ್ಯಂಡ್ ಇಲ್ಲಿ ಓಟ್ಸ್ ಬೇಯ್ತಾ ಇದೆ ಗೈಸ್. ಇಷ್ಟೊತ್ತು ತನಕ ಯೂಟ್ಯೂಬ್ ಬ್ಲಾಗ್ ಎಡಿಟ್ ಮಾಡ್ತಾಯಿದ್ದೆ ನೆನ್ನೆದು, ಅಂದರೆ ರೆಸಾರ್ಟ್ ಡೇಟದು ಎಡಿಟ್ ಮಾಡಿ ಮುಗಿಸ್ದೆ, ಎಕ್ಸ್ಪೋರ್ಟ್ ಆಯಿತು ವೀಡಿಯೋದು. ಸೊ ಇವಾಗ ಊಟದ ಸಮಯ, ಓಟ್ಸ್ ತಿನ್ನೋದ್ರಿಂದ ಬೇಗ ಊಟ ಮಾಡಬೇಕು. ಸೊ ನಾನು ಅನ್ನ ಮಾಡ್ಕೊಂಡಿದ್ದೀನಿ, ಅನ್ನಕ್ಕೆ ಸಾಂಬಾರು ಏನೂ ಇಲ್ಲ ಗೈಸ್. ಸಾಂಬಾರೆಲ್ಲ ಮಾಡ್ಕೊಳಕ್ಕಾಗಲ್ಲ, because ಮಾಡ್ಕೋಬೋದಿತ್ತು ಏನಾದರೂ ಸಾಂಬಾರು. ರಾತ್ರಿ ನಾನು ಊಟಕ್ಕಿರಲ್ಲ, ಹೊರಗಡೆ ಒಂದು ಊಟ ಇದೆ, ಒಂದು ಇನ್ವೈಟ್ ಇದೆ ಡಿನ್ನರ್ಗೆ, ಅದಕ್ಕೆ ಹೋಗಬೇಕು. ಸೊ ಅದಕ್ಕೋಸ್ಕರ ಏನು ಅಡುಗೆ ಮಾಡ್ಕೊಂಡಿಲ್ಲ, ಅನ್ನ ಮಾತ್ರ ಮಾಡ್ಕೊಂಡಿನಿ. ಇದಕ್ಕೆ ಸಾಂಬಾರು ಹೇಳ್ತಾ ಇರ್ತೀನಿ ಅಂದರೆ ನಮ್ಮದು ಒಬ್ಬರು ಆಂಟಿದು ಹೋಟ್ಲಿದೆ, ನಿಮಗೆ ತೋರಿಸಿದೀವಿ ಅನ್ಸುತ್ತೆ ಒಂದೆರಡು ಬ್ಲಾಗಲ್ಲಿ. ಸೊ ಅಲ್ಲಿ ಕಾಲ್ ಮಾಡಿ ಸಾಂಬಾರು ಬೇಕು ಅಂತ ಹೇಳಿದ್ದೀನಿ, ಅಲ್ಲೋಗಿ ಸಾಂಬಾರು ತರಬೇಕು. ಹುಳ್ಳಿಕಾಳು ಉಪ್ಸಾರು ಮತ್ತು ಮತ್ಸೊಪ್ಪು ಸಾರು ಏನೋ ಮಾಡಿದಾರಂತೆ. ಸೊ ಹೋಗಿ ಸಾಂಬಾರು ತೊಗೊಂಡ್ಬರ್ತೀನಿ, ಬಂದು ಊಟ ಮಾಡಬೇಕು. ಹೆಂಡ್ತಿಲ್ಲ ಅಂದರೆ ನಮ್ಮದು ಈ ಕತೆ ಗೈಸ್, ಗಗನ ಇಲ್ಲ ಅಂದರೆ ಈ ಕತೆ. ಅವಳು ಇದ್ದಿದ್ರೆ ಮುದ್ದೆ ಏನಾದ್ರು ಒಂದು ಸಾಂಬಾರು ಮಾಡಿ ರುಚಿಯಾಗಿ ಅಡುಗೆ ಮಾಡಿರೋಳು. ಸೊ ಅವಳು ಇಲ್ದಿರೋ ಕಾರಣ ನಂದು ಈ ಕತೆ ಆಗೋಗಿದೆ, ಕತೆ ಎಲ್ಲ ಬೆತೆ. ಊಟ ರೆಡಿ, ಹೋಗಿ ಸಾಂಬಾರು ತೊಗೊಂಬಂದೆ, ಮತ್ಸೊಪ್ಪು ಸಾಂಬಾರು, ಹುಳ್ಳಿಕಾಳು ಪಲ್ಯ, ಮುದ್ದೆನೂ ತೊಗೊಂಬಂದೆ. ರೈಸ್ ಒಂದು ಮಾಡ್ಕೊಂಡಿದ್ದೀನಲ್ಲ, ಸೊ ರೈಸು ತಿನ್ನಬೇಕು. ಸೊ ಇವಾಗ ಮುದ್ದೆ ತೊಗೊಂಡು ಬಂದಿದ್ದೀನಿ. ಇಷ್ಟೇ ಊಟ ಸಿಂಪಲಾಗಿ ರೆಡಿ ಆಗೋಯ್ತು ಗೈಸ್. <laughs> ಬ್ರೋ ಊಟ ಮಾಡ್ತಾಯಿದ್ದೀನಿ ಗೈಸ್. ಬಾ ಅಂತ ಹೇಳಿದ್ದೆ, ತಿಂಡಿ ಮಾಡ್ತಾರೆ ಮನೇಲಿ, ತಿಂಡಿ ತಗೋಬಲ್ಲ ಅಂತ ಹೇಳಿದ್ದೀನಿ.
ಪಕ್ಷ ಮಾಡೋರಿಗೆ ಗೊತ್ತಿರುತ್ತೆ, ಎಲ್ಲರೂ ಎಡೆ ಎಡೆಗಿಂತ ಮುಂಚೆ ಕೊಡ್ತಾರೆ.
ಲೋ ಆಸೆ ಬಂದ್ಬಿಟ್ಟಿದ್ ಕಣ, ತಗೋಬತ್ತೀಯ ತಿಂಡಿ.
ಆಸೆ ಬಂದ್ಬಿಟ್ರೆ ನಡಿಬೇಕಲ್ಲ ಅಂದ್ರೆ ಕೊಡಿಸ್ಬಿಡ್ತೀನಿ.
ಏನೇನು ಮಾಡಿದ್ದೀರಾ ಹೇಳೀಗ?
ಈಗಾಗಲೇ ಕರ್ಜಿಕಾಯಿ, ಪೂರಿ,
ಪೂರಿ ಎಂತ ಪುರಿ? ಸಿಹಿ ಪುರಿ, ಸಿಹಿ ಪುರಿ, ಸಿಹಿ ಪುರಿ.
ಚಕ್ಲಿ, ಮತ್ತೆ ಈಗ ಸಿಹಿಪುರಿ. ನೀವು ಚಿರೋಟಿ ಅಂತೀರಾ, ನಾವು ಸಿಹಿಪುರಿ ಅಂತೀವಿ.
ಚಿರೋಟಿ ಚಿರೋಟಿ.
ಚಕ್ಲಿ ಆಗಿದೆ ನಿನ್ನೆ ಎಲ್ಲ.
ಇಲ್ಲ
ಈಗ ಅಮ್ಮ ತಂಗಿ ಇಬ್ಬರು ಸೇರಿ ನಿಪ್ಪಟ್ಟು ಮಾಡ್ತೀರ.
ಕಜಾಯ.
ಕಜಾಯ ಹಿಟ್ಟು ರೆಡಿ ಇದೆ, ಮಾಡ್ತಾರೆ ಸಂಜೆ.
ಗೈಸ್, ಗಗನ್ ಅವ್ರ ಮೇಲೂ ತಿಂಡಿ ರೆಡಿ ಆಗ್ತಿದೆಯಂತೆ. ಕಜಾಯ ಎಲ್ಲ ಆಗಿದೆ, ಸಕ್ಕತ್ತಾಗಿದೆ ಸಖತ್ತಾಗಿದೆ ಅಂದು. ನಂಗೆ ಕಜಾಯ ಇಷ್ಟ, ಹೇಳು ಹೊಟ್ಟೆ ಉರ್ಸ್ತಾ ಇದ್ಲು. ಇನ್ನೂ ನಾನು ಅಲ್ಲಿ ಹೋಗೋ ತನಕ ಸಿಗಲ್ಲ. ಶಿವಕುಮಾರ್ ತಂದು ಕೊಡ್ತೇನೆ ಅಂದ್ಕೊಂಡೆ, ಅವನು ಇನ್ನೂ ಕಜಾಯ ರೆಡಿ ಆಗಿಲ್ಲ. ಚಕ್ಲಿ ಅಷ್ಟು ತತ್ತಾನೆ ಅನ್ಕೊಂಡಿದ್ದೆ ಗೈಸ್, ಬಟ್ ಅವರು ಅವರ ಪೂರ್ವಿಕರಿಗೆಲ್ಲ ತಿನ್ಸೆ ಆಮೇಲೆ ಕೊಡೋದಂತೆ.
ಹೌದೌದು, ಅಷ್ಟು ಪೂರ್ವಿಕರಿಗೆ, ನಂತರ ಚಿಕ್ಕ ಮಕ್ಕಳಿಗೆ.
ನನ್ನ ಹೆಂಡ್ತಿ ಬದಲು ನಂಗೆ ಊಟ ಕೊಡ್ತಾನೆ ಗೈಸ್. ಅದಕ್ಕೆ
ಊಟ ಹಾಕೊಡ್ತಾವ ನಾನು ಸಾಕು, ದಯವಿಟ್ಟು.
ಒಬ್ಬ ಒಳ್ಳೆ ಗೆಳೆಯ ಇರಬೇಕು ಅಂತ ಹೇಳೋದು. ರೈಸು ನಾನು ಮಾಡೋ ರೈಸ್ ಹಾಕ್ಕೊಡ್ತಾನೆ, ಇವನೇನು ಮಾಡಿಲ್ಲ.
ನಾನು ಮಾಡಿಲ್ಲ ಕಣಪ್ಪ, ಬಂದಿದ್ದೀಗ. ಫುಲ್ ಹಾಕ್ಲಾ?
ಬೇಡ ಬೇಡ, ಸಾಕು. ಅಯ್ಯೋ,
ನಿಪ್ಪಿಟ್ಟು ಮಾಡ್ದೆ ಎಲ್ಲಿ ಹೋಯ್ತಾ ಇದ್ಯಾ, ಒಂದ್ ಸ್ವಲ್ಪ ಹೆಲ್ಪ್ ಮಾಡ್ಕೊಡು ಅಂತ. ನಾನು ಬರ್ತೀನಿ ಇದು ಏನೋ ಕಾಯೆಲ್ಲ ತುರಿದು, ಚಿಕನ್ ಉಂಡೆಗೆ ಕಾಯೆಲ್ಲ ತುರಿದು ಕೊಟ್ಬಿಟ್ಟು ನಿಪ್ಪಿಟ್ಟು ಏನೇನೋ ಊಟ ಮಾಡ್ಕೊಂಡು.
ಚಿಕನ್ ಉಂಡೆ ಕಾಯಿ ತುರಿತೀರ ಅಂತ ಇವತ್ತೇ ಗೊತ್ತಾಗಿದ್ದು. ಇಲ್ಲ, ಕಾಯಿ ಅದು ಒಳಗಡೆ ಇರೋದು ಸ್ಟಫ್ ನಂಗೆ ದೇವರಣೆ ಗೊತ್ತಿರಲಿಲ್ಲ.
ಇಲ್ಲ, ಕಾಯಿ ಹಾಕ್ತಾರೆ ಕಣೋ, ಎಷ್ಟು ಕಾಯಿ ತೋರ್ದೆ ಗೊತ್ತಾ?
ಎಷ್ಟು ಕಾಯಿ ತುರಿದೆ ಅಷ್ಟಕ್ಕೆ ಹಿಂಗೆ.
4 ಕಾಯಿ ತೋರ್ದೆ. ಅದು ಕಷ್ಟಪಡ್ತಿರ್ಲಿಲ್ಲ ಅವಾಗ ಮೆಷಿನಲ್ಲಿ ಅಂತ ಆಡ್ತಾರಲ್ಲ ಅದರಲ್ಲಿ.
ಲವ್, ಮತ್ತೇನು ಬಿಲ್ಡಪ್ ತಗೊಂಡೆ ಗುರು? ಅಯ್ಯ, ಕಾಯಿ ತುರಿದೆ ನೀನು, ಕಾಯಿ ಫುಲ್ ಕಾಯಿ ಅಂತ ಹೇಳಿದ್ರು.
ಅದು ಕೆಲಸ ಅಲ್ವಾ? ನಿಜ ಹೇಳಿದೆ ತಾನೆ ಒಟ್ಟಿನಲ್ಲಿ.
ಹ್ಞೂ,
ಹಾಂ, ಒಟ್ಟಿನಲ್ಲಿ ಮೆಷಿನಲ್ಲೇ ತುರಿದಿದ್ದು.
ಈಗ ಏನು ತಿಂಡಿ ಮಾಡ್ತೀರ ಲಿಸ್ಟ್ ಕೊಡು. ಒಂದು 7 ಥರ ಮಾಡಬೇಕು ಅಂತ ಅದು.
ಒಟ್ಟು 7 ತಿಂಡಿ ಮಾಡೋದು. ವಡೆ ಸೇರಿ 8 ಆಗತ್ತೆ.
ಹಾಂ,
ಕೊನೆಯಲ್ಲಿ ಕೊನೆ ದಿನ ವಡೆ ಮಾಡ್ತಾರೆ.
ಹ್ಞೂ
ಪುರಿ, ಅದೇ ನೀವು ಚಿರೋಟಿ ಅಂತಿರಲ್ಲ ಅದು, ಸ್ವೀಟ್ ಪುರಿ, ಕರ್ಜಿಕಾಯಿ, ಸರ್ಜಪ, ಕಜಾಯ.
ಹ್ಞೂ ಹ್ಞೂ ಸರ್ಜಪ್ಪ, ಆಹಾ, ನನ್ನ ಫೇವ್ರೆಟ್ ಮಗ.
ಅದೇ ಒಬ್ಬಟ್ಟನ್ನ ತವ ಮೇಲೆ ಹಾಕಿದ್ರೆ ಅದು ಒಬ್ಬಟ್ಟು, ಅದನ್ನ ಎಣ್ಣೆಗೆ ಬಿಟ್ಟರೆ ಸರ್ಜಪ್ಪ.
ಎಣ್ಣೆಲಿ ಒಬ್ಬಟ್ಟು, ಎಣ್ಣೆ ಒಳಗೆ ಹಾಕಿದ್ರೆ ಸರ್ಜಪ್ಪ ಸೂಪರಾಗಿರುತ್ತೆ.
ಎಷ್ಟಾಯ್ತು ಮಗ? ಸಿಹಿ ಪುರಿ, ಕರ್ಜಿಕಾಯಿ, ಸರ್ಜಪ್ಪ, ಕಜಾಯ, ಚಕ್ಲಿ, ನಿಪ್ಪಟ್ಟು, ಚಿಕ್ಕಿನುಂಡೆ.
7.
ಈ ಚಿಕ್ಕಿನುಂಡೆನೇ ಮೇನು, ವರ್ಷಕ್ಕೆ ಒಂದೇ ಸತಿ ಮಾಡೋದು, ಯಾವ ಕಾರ್ಯದಲ್ಲೂ ಮಾಡಲ್ಲ.
ಹೌದು. ಆಮೇಲೆ ತುಂಬ ಜನ ಮಾಡಲ್ಲ.
ಮಾಡ್ತಾರೆ ಈ ಪಕ್ಷ
ಅಂದರೆ ನಾರ್ಮಲಾಗಿ ಏನಾರು ಫಂಕ್ಷನ್ಗಳು ಮಾಡಿದ್ರೆ ಬೇರೆ ಚಕ್ಲಿ ನಿಪ್ಪಟ್ಟು ಎಲ್ಲ ಮಾಡ್ತಾರೆ. ಚಿಕನ್ ಉಂಡೆ is only for ಪಕ್ಷ.
ಅದು ಪಕ್ಷಕ್ಕೆ ಮಾತ್ರ ಮಾಡೋದು, ಆಮೇಲೆ ಮಾಡಂಗೂ ಇಲ್ವಂತೆ ಅದನ್ನ ಬೇರೆದಕ್ಕೆಲ್ಲ.
ಬೇರೆ ದಿನ. ಹೌದಾ?
ಆದರೆ ತುಂಬ ಇಷ್ಟ ನನಗೆ. ತುಂಬ ದಶಕಗಳ ನಂತರ <laughs> eternity later, one eternity later Sachin ಅವರು ಅವರ ರಾಯಲ್ ಎನ್ಫೀಲ್ಡ್ ಕ್ಲಾಸಿಕ್ 350 ಗಾಡಿನ ತೆಗಿತಿದ್ದಾರೆ.
ದಶಕ ಎಟರ್ನಿಟಿ ಏಥರ್ ಫುಲ್ ಚಾರ್ಜ್ ಇದೆ ಅಂದರೂ ಇದನ್ನ ತೆಗೆದು ಸ್ವಲ್ಪ ಓಡಿಸೋಣ, ಇದಕ್ಕೆ ಮರ್ಯಾದೆ ಕೊಡೋಣ ಈ ಗಾಡಿಗೆ ಅಂತ ಅಂದ್ಬಿಟ್ಟು ತೆಗಿತಾ ಇದ್ದೀನಿ.
ಈಗ ಎಷ್ಟು ದಿವಸ ಆಯಿತು ತೆಗೆದು? ಹಿಮಾವತ್ ಗೋಪಾಲಸ್ವಾಮಿ ಬೆಟ್ಟನೇ ಲಾಸ್ಟ್ ಅಲ್ವಾ?
ರೈಡ್ ಅದೇ ಲಾಸ್ಟು.
ಹಾಂ, ಅದೇ ಲಾಸ್ಟು.
ಸ್ವಲ್ಪ ದೂರ ಓಡಿಸಿದ್ದೀನಿ, ಅಂದರೆ ಪ್ರಾಪರಾಗಿ ಓಡಿಸಿಲ್ಲ.
ಅದಾದ್ಮೇಲೆ ಓಡಿಸಿದ್ಯಾ? ಹ್ಞೂ, ಶುರು, ಕಮಾನ್. ಓ ಪಡ್ಚ ಮಗ.
ಆಗತ್ತೆ ಆಗತ್ತೆ, ತುಂಬ ದಿನ ಆಗಿದೆಯಲ್ಲ ಗೈಸ್, ಸೊ ಸ್ಟಾರ್ಟಿಂಗ್ ಟ್ರಬಲ್ ಇದೆ.
ಹಾಂ, ರೆಡಿ,
ಹೋಗೋಣ.
ಹೋಗ್ತೀವಿ. ಏನ್ ಫೀಲ್ ಮಗ, ಆನೆ ಮೇಲೆ ಹೊಡೆದಂಗೆ ಹೋದಂಗೆ ಆಯ್ತದೆ ಮಗ ನಿಂಗೆ.
ಹೋಗ, ಎಷ್ಟು ದಿನ ಆಗ್ಬಿಟ್ಟಿದ್ದು, ಮರ್ತ್ಕೊಂಡೇ ಬಿಟ್ಟಿದೆ ಗಾಡಿ ಓಡಿಸೋದು ಹೆಂಗೆ ಅಂತ.
ಏತರ ಮೇಲೆ ಹೋದ್ರೆ ಒಳ್ಳೆ ಚಿಕ್ಕ ಗಾಡಿ ಮೇಲೆ ಹೋದಂಗೆ ಆಯ್ತಿರುತ್ತೆ.
ಏಥರ್ ಮೇಲೆ ಹೋದ್ರೆ ಜಿಂಕೆ ಜಿಂಕೆ ಎಲ್ಲ ಕುದುರೆ ತರ ಇರುತ್ತೆ, ಇದು ಆನೆ ತರ ಇರುತ್ತೆ.
ಫುಲ್ ಆನೆ ಫೀಲ್ಸು. ಅಭಿಮನ್ಯು ಮೇಲೆ ಹೋಗ್ತಿದ್ದೀನಿ ಅಂತ ಖುಷಿ.
ಮಾಮ ಇಷ್ಟು ದಿನ ಅಂದ್ರೆ ಚೆನ್ನಾಗಿ ಓಡ್ತೈತೆ.
ಏಯ್ ನಿಜ ಚೆನ್ನಾಗೈತೆ, ಅದೇ ನೀನು ನಿಲ್ಸ್ಬಿಟ್ಟಿದೆ ಅಷ್ಟೇ.
ಪೆಟ್ರೋಲ್ ಸುರಿಬೇಕಲ್ಲ ಲೀಟರ್ ಗಟ್ಲೆ.
ಹಾಕ್ಸ್ರು ಒಂಚೂರು ಖರ್ಚು ಮಾಡ, ಪೆಟ್ರೋಲ್ ಹಾಕ್ಸ್ಕೊಳ್ ಮಗ, ಏನಾಗಲ್ಲ.
ಇಲ್ಲ, ಏತರ್ಗೆ ಏನ್ ಗೊತ್ತಾ, ನಾವು ಪೆಟ್ರೋಲ್ ಖರ್ಚು ಮಾಡೋ ದುಡ್ಡನ್ನ ಮುಂಚೆನೆ ಇನ್ವೆಸ್ಟ್ ಮಾಡ್ಬಿಟ್ಟಿರ್ತೀವಿ.
ಓ ಇದಕ್ಕೂ ಅಷ್ಟೇ, ಅದಕ್ಕಿಂತ ಜಾಸ್ತಿ ಕೊಟ್ಟು ತಗೊಂಡಿದ್ದೇನೋ ಇಲ್ಲ ಅಲ್ವಾ?
ಸೇಮ್ 1.75 ಲಕ್ಷ, 1.75 ಲಕ್ಷ.
ಸೇಮ್ ಕೊಟ್ಟಿದ್ದ.
ಇದು 1.80 ಅವಾಗ ತಗೋಬೇಕಾರೆ. ಏತರು 1.75.
ಅದಕ್ಕೂ ದುಡ್ಡು ಕೊಟ್ಮೇಲೆ ಇದಕ್ಕೆ ದುಡ್ಡು ಸುರಿತಾ ಇರ್ಬೇಕು, ಅದಕ್ಕೆ ಏತರ್ಗೆ ಸುರಿಯಂಗಿಲ್ಲ ಅಷ್ಟೇ. ಮೇಲೆ ಏನು ಮಾಡ್ರಪ್ಪ ಬುದ್ಧಿವಂತರು ಮಾಡ್ತೀರಾ.
ಸರಿಯಾಗಿಲ್ಲ. ಈ ಏತ ತಗೊಂಡಾಗಿಂದ ನಾನು 8,000 ಇಂದ 9,000 ರೂಪಾಯಿ ದುಡ್ಡು ಉಳಿಸಿದ್ದೀನಿ.
ಓಹೋ, ಅದ್ರಲ್ಲಾಗ್ಲೇ 5,000 ವಾರಂಟಿ ತಗೊಬಿಟ್ಟಲ್ಲ ಮಗ, ಖರ್ಚು ಮಾಡಿ.
ಹಾಂ, ವಾರಂಟಿ ಎಕ್ಸ್ಟೆಂಡ್ ಮಾಡ್ಕೊಂಡು ಬ್ಯಾಟ್ರಿ ಉಳಿಯುತ್ತಲ್ಲ.
ಒಳ್ಳೆ ಒಳ್ಳೆ ಕೆಲಸ. ಗೈಸ್, ಈಗ ಸ್ವಲ್ಪ ಕೆಲಸ ಇದೆ ಅಂತ ನಾವು ಊಟಗಳಿ ನಗರಸಭೆ ಹತ್ರ ಬಂದಿದ್ದೀವಿ.
ಶಿವಕುಮಾರ್ ಅವ್ರ ಕೆಲಸದ ಮೇಲೆ ನಮ್ಮ ಕೆಲಸ ಅಲ್ಲ ಗೈಸ್.
ಅದೇ ಇವು ಹಂಗೆ ಸ್ವಲ್ಪ ಏನೋ ಕೆಲಸ ಇದೆ, ಒಬ್ರು ಇದಾರೆ ಮಾತಾಡಿಸ್ಬೇಕು.
ನಗರಸಭೆಯಲ್ಲಿ ಶಿವಕುಮಾರ್ಗೆ ರೆಗ್ಯುಲರ್ ಕೆಲಸ ಇರುತ್ತೆ ಅಷ್ಟು ನಗರಸಭೆ ಶಿವಕುಮಾರ್.
ಆಮೇಲೆ ಟೀ ಕಾಫಿ ಎಲ್ಲ ಕುಡಿಯೋಕೆ ಹೋಗೋಣ, ಏನಾರು ಸ್ನ್ಯಾಕ್ಸ್ ತಿನ್ನೋಣ ಅಂತಿದೀವಿ, ನೋಡೋಣ.
ಹಿಂಗೋದ 10 ಸೆಕೆಂಡ್ಗೆ ಹಿಂಗೆ ಬಂದ್ಬಿಟ್ಟ. ಅಯ್ಯ, ನಿನ್ ಮುಖ ತೋರಿಸಿದ್ರೆ ಸಾಕಮ್ಮ, ಕೆಲಸ ಆಗೋಯ್ತದ
10 ಸೆಕೆಂಡು ಇಲ್ಲ, 10 ಸೆಕೆಂಡ್ ಅಲ್ಲ ಕಣೋ, ಅಲ್ಲಿ ಹೋಗಿದ್ದು ಮಾತಾಡ್ಸ್ಕೊಂಡು ಹಿಂಗೆ ಅಂದ್ಬಿಟ್ಟು ಬರೋದು.
ಅಷ್ಟೇ. ಬಂದವರೇ ಶಿವಕುಮಾರ್ ಅವರು ಅಂತ. ಈಗ ಮುಂದಿನ ಕಾರ್ಯಕ್ರಮ
ನೋಡ್ರಿ, ಸೆಕೆಂಡ್ ಸ್ಟೇಜ್ಗೆ ಹೋಗೋಣ. ಕಾಫಿ ಕುಡಿಯೋಕೆ ಹೋಯ್ತೀವಿ ಅಂತ ಬಂದವರು ಚರ್ಚ್ ಹತ್ರ ಯಾಕಿದ್ದೀರಿ ಅಂತ ನೋಡ್ತಾ ಇದ್ದೀರಾ. ಇಲ್ಲಿ ನಮ್ಮ ಸಚಿನ್ ಅವ್ರದ್ದು ಗಾಡಿ ಇಷ್ಟು ದಿವಸ ಏನಕ್ಕೆ ತೆಗ್ದಿರ್ಲಿಲ್ಲ ಅನ್ನೋದಕ್ಕೊಂದು ಕಾರಣ ಇದೆ.
3 ತಿಂಗಳು 2 ತಿಂಗಳಾಗಿದೆ ಗೈಸ್.
ಅದು ಸ್ವಲ್ಪ ಬೆಂಡ್ ಆಗ್ಬಿಟ್ಟಿದೆ,
ಇದು ನಂದು ಫುಟ್ ರೆಸ್ಟ್ ಬೆಂಡ್ ಆಗ್ಬಿಟ್ಟಿದೆ, ಗೇರ್ ಹಾಕಕ್ಕೆ ಆಯ್ತಿಲ್ಲ,
ಆದ್ರಿಂದ ಅಣ್ಣ ತೆಗ್ದೇ ಇರಲಿಲ್ಲ. ಅಂತೂ ಇಂತೂ ರೆಡಿ ಮಾಡ್ಸೋಣ ಅಂತ ಇಲ್ಲಿ ಹಿಂಕಲ್ ಫ್ಲೈಓವರ್ ಹತ್ರ ಒಂದು ಲೇತ್ ಮಿಷಿನ್ ಎಲ್ಲ ಇದೆ, ಹೈಡ್ರಾಲಿಕ್ ಪ್ರೆಸ್ಸಿಂಗ್ ಎಲ್ಲ ಮಾಡ್ತಾರೆ.
ಗೇರ್ಗೆ ಸಿಗ್ತಾ ಇಲ್ಲ.
ಅಲ್ಲಿ ಬಂದಿದ್ದೀವಿ, ಆದರೆ ಅಂಗಡಿಯವ್ರು ಯಾರೂ ಕಾಣ್ತಿಲ್ಲ.
ಬೆಂಡ್ ತೆಗ್ಸಿ ಅಂತ ಹೇಳಿದ್ದಾರೆ ಬುದ್ಧಿವಂತರು, ಇಲ್ಲಿ ಬೆಂಡ್ ತೆಗ್ಸಿ ಅಂತ ಹೇಳಿದ್ದಾರೆ. ವೆಲ್ಡ್ ಮಾಡಿ ತಗ್ಸಿ ಅಂದ್ರು ಅದಾಗಲ್ವಂತೆ, ವೆಲ್ಡ್ ಮಾಡಿದ್ರೆ ತೆಗ್ಸಕ್ಕಾಗಲ್ವಂತೆ, ಹೀಟ್ ಹೀಟ್ ಮಾಡಿ ತೆಗಿಯೋಕ್ಕಾಗಲ್ವಂತೆ.
ಅದು ತುಂಬ ತಿಕ್ಕಿದೆ ಪ್ಲೇಟು, ನೀವು ಇದ್ರ ಹತ್ರನೇ ಹೋಗಬೇಕು, ಹೈಡ್ರಾಲಿಕ್ ಪ್ರೆಸ್ಸರ್ ಹತ್ರನೇ ಹೋಗಬೇಕು ಅಂತ ಹೇಳಿದ್ದಾರೆ. ಇಲ್ಲಿ ಬಂದಿದ್ದೀವಿ, ಯಾರು ಕಾಣ್ತಿಲ್ಲ. ಈಗ ಹುಡಿಕೊಂಡು ಹೋಗ್ಬೇಕು ಅವ್ರನ್ನ. ಬನ್ನಿ ಹೋಗೋಣ.
ರಿಪೇರಿ ಆಗತ್ತಂತ ನಮ್ ಇದೇ ಒಂದು ಹೋಪೆ ಉಂಟಾಯ್ತು ಮಗ ನಂಗೆ ಯಾಕೆ.
ಅವ್ರು ಹೇಳಿದ್ರಲ್ಲ ಇಲ್ವಾ, ಏ ಆಗಲ್ಲ, ಇದು ಎಲ್ಲೂ ಆಗೋದಿಲ್ಲ ಮೈಸೂರಲ್ಲಿ ಬಿಡು ಅಂತವನವನು. ಇಲ್ಲೆಲ್ಲ ಹುಡ್ಕೊಂಡು ಬಂದೆ, ಆದರೆ ಬ್ಯಾಡ್ ನ್ಯೂಸ್, ಈಗ ಜಸ್ಟ್ ತಾನೇ ಅವರು ಹೋಗ್ಬಿಟ್ರಂತೆ ಊಟಕ್ಕೆ. ನಾಳೆ ಬೆಳಗ್ಗೆ ಬನ್ನಿ ಅಂತ ಹೇಳ್ತವ್ರೆ. ನಾಳೆ ಬೆಳಗ್ಗೆ 11 ಗಂಟೆ ಮೇಲೆ ಬರ್ಬೇಕಂತೆ.
ಇವತ್ತು ಫ್ರೀ ಆಗಿ ಅಂತ ಗೈಸ್ ಕೆಲಸ ಕೈ ಹಾಕಿರ್ತಾರೆ. 2 ಮಂತಿಂದ ಫ್ರೀ ಆಗಿ
ನಾಳೆ ಒಂದ್ ದಿವಸ ಫ್ರೀ ಮಾಡ್ಕೊಂಬಗ ರಾಯಲ್ ಎನ್ಫೀಲ್ಡ್ಗೋಸ್ಕರ, ಏನು ಮಾಡೋಕ್ಕಾಗಲ್ಲ.
ಕೆಲಸಗಳು ಲೈನ್.
ಲಾರಿ ಎಲ್ಲ ತೆಗಿತಾರೆ ನೋಡಿ, ಆ ಕಡೆ ಹೋಗದಾ. ಗಾಯ್ಸ್, ಈಗ ಹಿಂಕಲ್ ಫ್ಲೈಓವರ್ ಹತ್ರ ಇದೀವಿ. ಈಗೆಲ್ಲ ಇಲ್ಲಿ ಲೈಟಿಂಗ್ಸ್ ಹಾಕ್ತಾ ಇದ್ದಾರೆ, ಇಲ್ಲಿವರೆಗೂ ಹಾಕಿದ್ದಾರೆ. ಈಗ ಇನ್ನೂ ಊಟ್ಗಳ್ಳಿವರೆಗೂ ಹಾಕ್ತಾರೆ ಮೈಸೂರಲ್ಲಿ.
ದಸರಾ ಸಂಭ್ರಮ ಶುರುವಾಗಿದೆ, ದಸರಾ ಸಂಭ್ರಮ ಶುರುವಾಗಿದೆ ಗೈಸ್.
ಅದೇ ಲಾಸ್ಟು ಶುರುವಾಗಿದೆ ಮೈಸೂರು ಸೆಪ್ಟೆಂಬರ್ ಅಂತಲೇ ದಸರಾ ಸಂಭ್ರಮ ಅಂತ.
ಸೆಪ್ಟೆಂಬರ್ 22ರಿಂದ ಗಂಗೊಳಿಸುತ್ತದೆ ನಮ್ಮ ಮೈಸೂರು. ಬನ್ನಿ ನಮ್ಮ ಮೈಸೂರು ನೋಡೋಣ.
ಬನ್ನಿ ನಮ್ಮ ಮೈಸೂರು ದಸರಾನ ವೀಕ್ಷಿಸಿ, ಆನಂದಿಸಿ.
ಸದ್ಯಕ್ಕೆ ನಾವು ಇದೇ ಸೆಕೆಂಡ್ ಸ್ಟೇಜ್ ನೋಡಕ್ ಹೋಯ್ತೇವೆ.
<laughs> ಇದು <laughs>
ನಮ್ಮ ಏರಿಯಾ ಇದು, ನಮ್ಮ ಏರಿಯಾ ಇದು. ನಾವು ಅಲ್ಲಿದ್ರು ಇದು ನಮ್ಮ ಏರಿಯಾ ಇದು. ಫೀಲೇ ಬೇರೆ
Second stage famous KD circle ಇದೆ.
ಅಲ್ಲ, ಸೆಕೆಂಡ್ ಸ್ಟೇಜ್ ಫೀಲೇ ಬೇರೆ ಏನಾರ ಮಗ.
ನಾವು ಹೌದು ಮಗ, ಅದು engineering school college start ಆದಾಗ್ಲಿಂದ, engineering school start ಆದಾಗ್ಲಿಂದ ಒಟ್ಟು ಎಷ್ಟಾಯ್ತು ಮಗ?
school school ಓದಿ ಓದಿ ಹಿಂಗೆ ಆಗ್ಬಿಟ್ಟ ನೀನು.
9 ವರ್ಷ ಆಯ್ತಲ್ಲ. 9 ವರ್ಷದಿಂದ ಸೆಕೆಂಡ್ ಸ್ಟೇಜ್ಗೂ ನಮಗೂ ನಂಟು ತುಂಬಾ ಜಾಸ್ತಿ ಇದೆ.
ಜಾಸ್ತಿ ಇದೆ. ಎಸ್,
ಬರ್ತಾನೆ ಇರ್ತೀವಿ, ಇನ್ನೂ ಮುಗ್ದಿಲ್ಲ, ಮುಗಿಯೋದು ಇಲ್ಲ. ನಾವು ಮೈಸೂರಲ್ಲಿ ಇರೋವರೆಗೂ
ಮೈಸೂರಲ್ಲೇ ನಮಗೆ favourite area Vijayanagar second stage.
Second stage com ಆಗಿದೆ, ಎಲ್ಲ ಸಿಗುತ್ತೆ, ಟೈಮ್ ಸ್ಪೆಂಡ್ ಮಾಡ್ಬೋದು.
ನಾವೀಗ ಗೈಸ್ ಮುಂಬೈ ಚಾಯ್ಗೆ ಔಟ್ಲೆಟ್ ಬಂದಿದ್ದೀವಿ, ಟೀ ಕುಡಿಯೋಣ ಅಂತ. ಶಿವಕುಮಾರಣ್ಣ, ಏನು ಆರ್ಡರ್ ಮಾಡಿದ್ದೀರಾ?
ಬಿಡುವಾಲಿ
ನಮ್ಮ ಗಾಡಿ ಅಂತೂ ಸರಿ ಮಾಡಿಸ್ಕೊಡ್ಲಿಲ್ಲ ನೀವು.
ನಾವು ಮಾಡಂಗಿರ ನಾವು ಮಾಡ್ಬಿಡುವ, ಮಾಡೋರಿಲ್ಲ ಹೋಗ್ಬಿಡೋರು ಅಂತ ಆಗ್ಲೇ
ನೀವೇ ಇಲ್ಲೋ ಅದನ್ನ ಅಳ್ಳಾಡ್ಸಕ್ಕೂ ಆಗಲ್ಲ ನೀನು ಮಿನಿಮಲ್ ಆಗಿ.
ನೋಡಿದೆ. ತುಂಬಾ ಸ್ಟ್ರಾಂಗ್ ಸ್ಟ್ರೆಂತ್ ಚೆನ್ನಾಗಿದೆ.
ನಾನು ಸುತ್ತಿಗೆ ಒಳಗೆ ಬೆಂಡ್ ಮಾಡ್ಬೋದು ಅನ್ಕೊಂಡಿದ್ದೆ ಫಸ್ಟು, ಅದು ಚಾನ್ಸೇ ಇಲ್ಲ.
ಆಗಲ್ಲ ಗುರು ಒಸಿ. ಆಮೇಲೆ ಚಿಕ್ಕ, ಆಮೇಲೆ ಶಾರ್ಟ್ ತುಂಬಾ ಅಲ್ವಾ, ಲೆಂತ್ ಜಾಸ್ತಿ ಇಲ್ಲ, ಬೆಂಡ್ ಮಾಡೋದು ಕಷ್ಟ ನಾವು.
ಆಮೇಲೆ ಕಟ್ಟಾಗ್ಬಿಡುತ್ತೆ.
ಅದರಿಂದ ಸಿಟಿಗೆ ಹೋಗೋಣ ನೋಡ್ಬೇಕಾದ್ರೆ ಈಗಲೂ ಮಾಡಿಸ್ಕೊಡ್ತೀವಿ.
No, I have evening other plans ಇದೆ ನನಗೆ, ಬೇರೆ ಕೆಲಸ ಇದೆ, ಸಂಜೆ ಹೊರಗೆ ಹೋಗ್ಬೇಕು. ಅಯ್ಯಪ್ಪ, ನನ್ನ ಗಾಡಿ ರೆಡಿ ಆಗಿಲ್ಲ ಗೈಸ್. ಅದಕ್ಕೋಸ್ಕರ ನಾನು ಎನ್ಫೀಲ್ಡ್ ಜಾಸ್ತಿ ಓಡಿಸ್ತಾ ಇಲ್ಲ. ಇವನಿಂದನೇ ಆಗಿದ್ದು ಗೈಸ್ ಅವತ್ತು.
ಏನು
ಅದು ಯಾಕಾಗಿದ್ದು ಏನಾಗಿದೆ ಅಂತ ನಾನು ಯಾರಿಗೂ ಹೇಳಿಲ್ಲ. ಬೆಂಡಾಗಿದ್ದು
ಹಾಲು
ಅದೊಂದು ದುರಂತ.
ದುರಂತ ಏನಲ್ಲ, ದೂರ ಬೇರೆ ಸ್ವಲ್ಪ ಎಕ್ಸ್ಟೆಂಡ್ ಆಗಿದ್ರೆ ಅದು ದುರಂತ ಆಗೋದು. ಆದ್ರೆ ಬುಲೆಟ್ ಆಗಿದ್ರಿಂದ, ರಾಯಲ್ ಎನ್ಫೀಲ್ಡ್ ಆದ್ರಿಂದ ತಡ್ಕೊಂಡಿದೆ ಅಷ್ಟೇ.
ದುರಂತದಿಂದ ಭಾರಿ ದುರಂತದಿಂದ ತಪ್ಪಿದ್ದಾರೆ.
ಬೇರೆ ಯಾವುದೇ ಗಾಡಿ ಆಗಿದ್ರು ದುರಂತನೇ ಅದು.
<laughs>
ಚಾಯ್ ಕುಡಿಚೋ, ಚಾಯ್ ಕುಡಿಚೋ,
ಕುಡಿಚೋ ಚಾಯ್, ಕುಡಿಚೋ ಚಾಯ್ನೆಲ್ಲ ಕುಡಿಚೋ. ನಾವು ಆರ್ಡರ್ ಮಾಡೋದು ಗುಡ್ವಾಲಿ, because
ಎತ್ಕೊಳ ಇರ್ಲಿ.
ಯಾಕೆ ಬೇಡ ಕುಡಿ ನನಗೆ, ನಂಗೆ ಬೇಡ.
ಇಲ್ಲ ಆಮೇಲೆ ಎರಡು ಕಿತ್ಕಂತೀಯ ಕ್ಯಾಮ್ರಾ ಕಟ್ಟಾದ್ಮೇಲೆ.
ಅಯ್ಯೋ ಅಪ್ಪಲ್ಲು ಎರಡು ಕುಡಿಯೋಕಾಯ್ತದ ಅದನ್ನ.
ಈಗ ಎರಡು ಬೇಡ. ಕುಡಿತೀಯ ಮಗ ನೀನು?
ಎಲ್ಲೋ ಒಂದೇ ಮಕ್ಚಿಟ್ ಆಯ್ತದೆ, ಒಂದು ಕುಡಿಬೋದಷ್ಟೇ ಕರೆಕ್ಟಾಗಿ, ಎರಡೆಲ್ಲ ಕುಡಿಯೋಕ್ಕಾಗಲ್ಲ.
ನೀನ್ ಆಯ್ತು ತಗೊಂಬತ್ ಒಂದೇ ನಾಟಕ ಆಡ್ಬೇಡ
ಸುಡ್ತಾ ಇದೇವೆ ಹಿಡ್ಕೊ.
ಬಾರ.
ಹವಾಮಾನ ವರದಿ ಸದ್ಯಕ್ಕೆ ವಿಜಯನಗರ ಸೆಕೆಂಡ್ ಸ್ಟೇಜಲ್ಲಿ ಮಳೆ ಬರ್ತಾ ಇದೆ. ನನ್ನ ಗಾಡಿ ಎಷ್ಟೋ ದಿನ ಆದಮೇಲೆ ನೆನೀತಾ ಇದೆ. ಇಷ್ಟು ದಿನ ನೆನೀದೇ ನಿಲ್ಲಿಸಿದೆ ಮಗ.
ಒಳ್ಳೆ
ಕೊನೆಗೂ ಅದ್ರ ಮೇಲೆ ನೀರು ಬಿದ್ದು ಮಳೆ ನೀರು ಪ್ರೋಕ್ಷಣೆ ಆಗಿದೆ.
ಆನೆಗಾಗ ಸ್ನಾನ ಮಾಡ್ತಾ ಇರ್ಬೇಕಣ, ಗೊತ್ತಾಗಲ್ವಾ?
ಹ್ಞೂ ಮಗ, ಆಗಾಗಲ್ಲ.
ದಿನ ಮಾಡಿಸ್ತಾರೆ ಮೈಸೂರು ಇದ್ರಲ್ಲಿ ಅರಮನೆಯಲ್ಲಿ ದಿನ ಮಾಡಿಸ್ತಾರೆ.
ಹ್ಞೂ, ದಿನ ಹಾಕ ಉಜ್ತಾರೆ
ನೀನು ವರ್ಷಕ್ಕೊಂದ್ಸಲ ಮಾಡ್ಸಲ್ಲಂತೆ.
ನಿಜ. ಇದನ್ನ ಆಯುಧ ಪೂಜೆ ಒಳಗಡೆ ರೆಡಿ ಮಾಡಿಸಿ ನೀಟಾಗಿ ವಾಶ್ ಮಾಡಿಸಿ ಇಡ್ಬೇಕು ಮಗ.
ನಾವೆಲ್ಲ ಬೇಡ ಅಂದ್ರೆ ಈಗ ಇವತ್ತು ಆಯ್ತು ಪೂಜೆ
That is the motive ಆಯುಧ ಪೂಜೆಗೆ. ಕಿಕ್ ಹೊಡಿಯೋ, ಈಗ ತಾನೇ ಜನ್ರೇಟ್ ಮಾಡೋದು ಗಾಡಿನ ಇವತ್ತು ಮಾತ್ರ. ಬ್ಯಾಟ್ರಿ ಹಾಳಾಗ್ಬಿಡುತ್ತೆ. ಓಯ್, ಗೇರ್ ತೆಗಿಬೇಕು ಕಣ.
ಫುಲ್ ಗೇರಲ್ಲಿ
ಅಂಟ ಇಲ್ಲ, ನ್ಯೂಟ್ರ್ ಮಾಡಬೇಕು. ಇದೇನ ಇದಾ?
ಇದು ಮಾಡೋಕ್ಕಾಗಲ್ವಾ?
ಎತ್ತಿಟ್ಕೊಂಡ್ರೆ
ಇಲ್ಲ, ರಾಯಲ್ ಎನ್ಫೀಲ್ಡ್ ತಗೊಂಡಿದ್ದೀರಾ, ಒಂದು ಬುಲೆಟ್ ಓಡ್ಸಕ್ಕೆ ಬರಲ್ಲ ನಿಮಗೆ.
ನಮ್ದ್ರಲ್ಲಿ ಕಿಕ್ ಸ್ಟಾರ್ಟ್ ಇಲ್ಲ ಮಗ. You see that ಹಂಟರಲ್ಲಿ kick start ಇಲ್ಲ.
ಹಂಟರ್ನ ಒಂದು ರಾಯಲ್ ಎನ್ಫೀಲ್ಡ್ ಅಂತ ತಗೊಂಡಿದ್ದೀರಾ ನೀವು.
ಏಯ್ ಯಾಕೆ
ರಾಯಲ್ ಎನ್ಫೀಲ್ಡ್ ಓಡಿಸ್ತೀರಾ ಮತ್ತೆ ನಮ್ದು ಬುಲೆಟ್ ಓಡ್ಸಕ್ಕೆ ಬರಲ್ಲ ನಿಮಗೆ.
ಫಸ್ಟ್ ಇದನ್ನೇ ಓಡಿಸ್ಬಿಟ್ಟು ಕಲ್ತಿದ್ ನಾವು.
ಈ ಫಸ್ಟು ನ್ಯೂಟ್ರಲ್ಗೆ ಹಾಕೋದು ಕಲಿ.
ನ್ಯೂಟ್ರಲ್ಲೇ ಇದ್ದಿದ್ದು.
ಎರಡು ಮುಂಬೈ ಚಾಯ್ ಕುಡ್ದು ಗೈಸ್. ಈಗ ನಾವು ನಮ್ಮ ಮನೆ ಕಡೆ ಹೊರಡ್ತಾ ಇದೀವಿ.
ನ್ಯೂಟ್ರಲ್ಗೆ ಬೀಳ್ತಾ ಇಲ್ಲ ಕಣ ನಿಂದು ಗಾಡಿ.
ನಿಂಗೆ ಹಾಕಕ್ಕೆ ಬರ್ತಾ ಇಲ್ಲ ಮಗ. As per owner's manual before riding ಅಂತ ಅದಕ್ಕೆ ಹೇಳೋದು.
ಹಾ ಅಲ್ಲಿ
ಇಲ್ಲಿ ನೋಡ, ಎನ್ ಲೈಟ್ ಬರೋಗಂಟ ಮಾಡ ಕರೆಕ್ಟಾಗಿ.
ನಿಂದ್ರಲ್ಲಿ ಬರ್ತದ
ಏಯ್ ಅಪ್ಪ,
ಹೋಗತ್ತೆ. ಇದು ಆನ್ ಮಾಡ್ಬೇಕಂತ ಹೇಳ್ಬಾರ್ದು ತಾನೆ,
ಇವಾಗ ಸ್ಟಾರ್ಟ್ ಮಾಡಲ್ಲ ಲ, ಎಲ್ಲ ಹೇಳ್ಕೊಡ್ತಾರೇನೋ ನಾನು. ಓ ಅಪ್ಪ, ಎಂತೆಂಥವ್ರನ್ನೆಲ್ಲ ಫ್ರೆಂಡ್ ಮಾಡ್ಕೊಬಿಡ್ತೀವಿ. ತೆಗಿ ತೆಗಿಯಾ.
ಬರಲ್ವಾ ಈಗ?
ಉಯ್
ಪಡ್ಸ ಆಗಿದೆ.
ಪಡ್ತಾ ಪಡ್ತಾ, ಉಯ್ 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 ಉಯ್, ಹುಷಾರ್ ಮಗ. ಒಂದು let's go, ಚಲೋ.
ಆರಿಸ್ತೀನಿ ಈಗ.
ಶಿವಕುಮಾರ್ ಎನ್ಫೀಲ್ಡ್ ಓಡ್ಸಕ್ ಬರುತ್ತಾ ಇಲ್ವೋ ಗೊತ್ತಿಲ್ಲ ಗೈಸ್ ನನಗೆ. ಓಡಿಸ್ತೀಯ ಮಗ?
ಬಾರಲ್ಲ
ಶಿವಕುಮಾರ್ ಓಡಿಸಿದ್ರೆ ಗಾಡಿನೇ ಇಲ್ಲ ಗೈಸ್. ಉಯ್ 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 ಉಯ್. ಒಳ್ಳೆ ಸನ್ಸೆಟ್ ಆಗ್ತಾ ಇದೆ ನೋಡ್ಕೊಬಿಡಿ. ಮಳೆ ಬಂತು, ಇವಾಗ ಸನ್ಸೆಟ್ ಆಗ್ತಾ ಇದೆ. ನಮ್ಮನ್ನ ಸೇಫಾಗಿ ಕರ್ಕೊಂಬಂದು ತಲುಪಿಸಿದ್ದಾರೆ. ಕಮಾನ್ ಇನ್. ಏನ್ನ ಹಿಂಗೆ ಯಾಕು ಎಲ್ಲಿತ್ತು ಹಂಗೆ ಹಾಕ್ಬೇಕು. ಓಯ್ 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 ಓಯ್, ಕಮಾನ್. ಹಾಂ ಹಾಂ, ಮುಂದೆ ಹಾಕಿ ಡಬಲ್ ಸ್ಟ್ಯಾಂಡ್.
ಇಲ್ಲಿ ಯಾಕಲ್ಲ ಇಷ್ಟಕ್ಕೆ
ಆಡ್ದು ನಿಲ್ಸಿ ಹಾಕ್ಬೇಕು ಇವಾಗ. ಹಾಕ್ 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 ಹಾಕ್, ಹಂಗೆ ಹಿಂಗೆ ಜರಗಿಸ್ಬಿಡು.
ನನಗೇನಂತ
ಚಂದ್ರ ಚಂದ್ರ ಅಂತ ಯಾಕೆ ಹೆಸರಿಟ್ರು ಅಂತ ಫಿಲಮ್ ಹೀರೋಯಿನ್ ಬಗ್ಗೆ ಯೋಚನೆ ಮಾಡ್ತಾನೆ. ಜೀವನದಲ್ಲಿ ಏನೇನೋ ಅವೇ ಪ್ರಾಬ್ಲಮ್ಮು.
ಇಲ್ಲ, ಪ್ರಾಬ್ಲಮ್ ಎಲ್ಲ ಸ್ವಲ್ಪ ಮರೆಯೋಣ ಅಂತ ಅಷ್ಟೇ.
ಕೊನೆಗೂ ಶಿವಕುಮಾರ್ ಅವರು ನಮ್ಮ ಮನೆ ಖಾಲಿ ಮಾಡ್ತಾರೆ. ಸಂಜೆ ಬಂದರೆ ನೆಂಟರು ಖಾಲಿ ಮಾಡಲ್ಲ ಯೂಶ್ವಲಿ, ಇವ್ರು ಖಾಲಿ ಮಾಡ್ತವ್ರೆ. ನಾನು ಇವಾಗ ಹೊರಗಡೆ ಹೋಗಿ ರೆಡಿ ಆಗಿದ್ದೀನಿ ಗೈಸ್.
ನೀವು ವ್ಲಾಗಲ್ಲಿ ಹೇಳಿದ್ದೀನಿ ಮಗ, ಸಂಜೆ ಬಂದ ರೀತಿ ಹೋಗಲ್ಲ ಶಿವಕುಮಾರ್ ಅಂತ, ಅದಕ್ಕೆ ಹೋಯ್ತಾ ಇದೀನಿ. I have to prove you wrong.
Shivakumar ಅವರು ದೃಢ ಮನಸ್ಸು ಮಾಡಿದರೆ ಈಗ ಹೋಗಿ ಇನ್ನು ಮಿಕ್ಕಿರೋ ತಿಂಡಿ ಮಾಡಿ ನಮ್ಮ ಅಮ್ಮಂಗೆ ಹೆಲ್ಪ್ ಮಾಡಬೇಕು ಅಂತ ಹೊರಟಿದ್ದಾರೆ.
ಏನು ಬೆಟ್ಟ
ಈಗೇನು ಮಗ ರಾತ್ರಿ ತಿಂಡಿ?
ಈಗ ನಿಪ್ಪಿಟ್ಟು ಮುಗಿಸಿರ್ತಾರೆ. ಕಜಾಯ ಸಾಗಪ್ಪ ಚಿಕನ್ ಉಂಡೆ.
ಇಲ್ಲ ಹಂಗಾರೆ ಸಂಡೆ ಗಂಟೆ ಇಲ್ಲ ಮಗ ತಿಂಡಿ ನನಗೆ.
ನೋ
ನಾಳೆ ಒಂಚೂರು ನಿಮ್ಮ ಅಮ್ಮನ ಒಂಚೂರು ಪೂಸಿ ಹೊಡಿ.
ಏನು ಮೋಸ ಮಾಡಿದ್ರು ಕೊಡಲ್ಲ ಮಗ. ಈ ರೀತಿ ಅಲ್ಲೇ ಕೂತಿರ್ತಾರೆ ನೋಡು, ಇದ್ರ ಮೇಲೆ ಅಂತಾರೆ.
ಇಲ್ಲ ಗಗನ ಆಲ್ರೆಡಿ ತಿಂತಾಳ್ ಕಣ, ಟೇಸ್ಟ್ ನೋಡೋರು ಎತ್ತಿಟ್ಬಿಟ್ಟು.
ನಮ್ಮಲ್ಲಿ ಹಂಗಿಲ್ಲ, ನಮ್ಮಲ್ಲಿ ಎಡೆಎಡೆವರೆಗೂ ಮುಟ್ಟಲ್ಲ ನಾವು.